ಬೆಂಗಳೂರು, ಹುಬ್ಬಳ್ಳಿ, ಹಾವೇರಿ ಈ ಕಡೆಗಳಿಂದ ನೀವು ಗೋವಾಗೆ ಹೋಗುದಾದ್ರೆ ಪ್ರತಿದಿನ ಗೋವಾಗೆ ರೈಲು ಕೂಡ ಇದೆ. ಅದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಗೋವಾನ ನೀವು ಮ್ಯಾಪಲ್ಲಿ ನೋಡ್ಬೋದಾಗಿದೆ ಎಲ್ಲಿದೆ ಅಂತ. ಗೋವಾಕ್ಕೆ ಹೋಗೋದಾದ್ರೆ ಪ್ರಮುಖವಾದ ಎರಡು ರೈಲ್ವೆ ಸ್ಟೇಷನ್ಗಳಿವೆ. ಇದಲ್ಲದೆ ಕೂಡ ಬೇರೆ ರೈಲ್ವೆ ಸ್ಟೇಷನ್ಗಳಿವೆ. ಪ್ರಮುಖವಾದ ಎರಡು ರೈಲ್ವೆ ಸ್ಟೇಷನ್ಗಳು ಯಾವುದಂದ್ರೆ ಒಂದು ಮಡ್ಗಾಂವ್ ರೈಲ್ವೆ ಸ್ಟೇಷನ್, ಇನ್ನೊಂದು ವಾಸ್ಕೋಡಗಾಮ ರೈಲ್ವೆ ಸ್ಟೇಷನ್. ಪಣಜಿಯಿಂದ ವಾಸ್ಕೋಡಗಾಮ ರೈಲ್ವೆ ಸ್ಟೇಷನ್ ಮೂವತ್ತು ಕಿಲೋಮೀಟರ್ ದೂರ ಇದೆ. ಅದೇ ಮಡ್ಗಾಂವ್ ರೈಲ್ವೆ ಸ್ಟೇಷನ್ ಆದ್ರೆ ಮೂವತ್ತೆಂಟು ಕಿಲೋಮೀಟರ್ ದೂರ ಇದೆ. ಈ ಎರಡು ರೈಲ್ವೆ ಸ್ಟೇಷನ್ಗಳಿಗೆ ನೀವು ಟ್ರೈನ್ ಮೂಲಕ ಹೋಗೋ ಮೂಲಕ ಹೋಗಬಹುದಾಗಿದೆ. ಇದಲ್ಲದೆ ಕೂಡ ಇನ್ನು ಬೇರೆ ರೈಲ್ವೆ ಸ್ಟೇಷನ್ಗಳಿವೆ, ಅದನ್ನು ಕೂಡ ನಾವು ಇಲ್ಲಿ ಕೊಟ್ಟಿದ್ದೇವೆ, ನೋಡಬಹುದಾಗಿದೆ. ಈ ರೈಲ್ವೆ ಸ್ಟೇಷನ್ಗಳಿಗೆ ಹೋಗಿ ಕೂಡ ನಾವು ಹೋಗಬಹುದಾಗಿದೆ. ಇನ್ನೀಗ ನಾವು ಬೆಂಗಳೂರಿಂದ ಇರುವ ರೈಲಿನ ಬಗ್ಗೆ ನೋಡೋಣ. ಪ್ರತಿದಿನ ಇದೆ ಈ train. Yeshwanthpur Vasco da Gama express train ಇದು. ಯಶವಂತಪುರ ಜಂಕ್ಷನ್ ಇಂದ ಪ್ರತಿದಿನ ಮಧ್ಯಾಹ್ನ ಮೂರು ಗಂಟೆಗೆ ಈ ಟ್ರೈನ್ ಹೊರಡ್ತದೆ. ಹದಿನಾಲ್ಕು ಗಂಟೆ ಟ್ರೈನ್ ಜರ್ನಿಯ ಮೂಲಕ ನೀವು ವಾಸ್ಕೋಡಗಾಮ ರೈಲ್ವೆ ಸ್ಟೇಷನ್ ಬೆಳಿಗ್ಗೆ ನೀವು ಹೋಗಿ ತಲುಪ್ತೀರಾ. ಬೆಳಿಗ್ಗೆ ಐದು ಗಂಟೆಗೆ ನೀವು ಹೋಗಿ ತಲುಪ್ತೀರಾ. ಈ ಟ್ರೈನು ಮಡ್ಗಾಂವ್ ಆಗಿ ಹೋಗ್ತದೆ. ಮಡ್ಗಾವಿಗೆ ಮೂರು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಹೋಗಿ ನೀವು ತಲುಪಿರ್ತೀರಾ. ವಾಸ್ಕೋಡಗಾಮಕ್ಕೆ ಹೋಗುವಾಗ ಐದು ಗಂಟೆ ಆಗಿರ್ತದೆ ಬೆಳಿಗ್ಗೆ. ಈ ಟ್ರೈನ್ ಮೂಲಕವೇ ನೀವು ವಾಸ್ಕೋಡಗಾಮ ರೈಲ್ವೆ ಸ್ಟೇಷನ್ಗೆ ಡೈರೆಕ್ಟ್ ಹೋಗಬಹುದಾಗಿದೆ. ಮಡ್ಗಾವಿ ಹೋಗೋದಾದ್ರೆ ಮಡ್ಗಾವಿ ಕೂಡ ಹೋಗಬಹುದಾಗಿದೆ. ಇದು ವಾರದಲ್ಲಿ ಎಲ್ಲಾ ದಿವಸ ಇರ್ತದೆ ಈ ಟ್ರೈನ್. ಈ ಟ್ರೈನ್ ಯಾವ್ದೆಲ್ಲ ಸ್ಟೇಷನ್ಗಳಾಗಿ ಹೋಗ್ತದಂತ ನೋಡೋದಾದ್ರೆ ಯಶವಂತಪುರ ಜಂಕ್ಷನ್ ಇಂದ ಮಧ್ಯಾಹ್ನ ಮೂರು ಗಂಟೆಗೆ ಹೊರಡ್ತದೆ. ತುಮಕೂರಿಗೆ ಮಧ್ಯಾಹ್ನ ಮೂರು ಗಂಟೆ ನಲವತ್ತೆಂಟು ನಿಮಿಷಕ್ಕೆ, ಅರಸೀಕೆರೆಗೆ ಬರುವಾಗ ಸಂಜೆ ಐದು ಗಂಟೆ ಐದು ನಿಮಿಷ ಆಗಿರ್ತದೆ. ಕಡೂರಿಗೆ ಬರುವಾಗ ಸಂಜೆ ಐದು ಗಂಟೆ ಮೂವತ್ತೆಂಟು ನಿಮಿಷಕ್ಕೆ, ಬೀರು ಬೀರೂರಿಗೆ ಬರುವಾಗ ಸಂಜೆ ಐದು ಗಂಟೆ ನಲವತ್ತೆಂಟು ನಿಮಿಷಕ್ಕೆ, ದಾವಣಗೆರೆ ಬರುವಾಗ ರಾತ್ರಿ ಏಳು ಗಂಟೆ ಎಂಟು ನಿಮಿಷಕ್ಕೆ, ಹರಿಹರಕ್ಕೆ ಬರುವಾಗ ರಾತ್ರಿ ಏಳು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕೆ, ರಾಣಿಬೆನ್ನೂರಿಗೆ ಬರುವಾಗ ರಾತ್ರಿ ಏಳು ಗಂಟೆ ನಲವತ್ತಾರು ನಿಮಿಷಕ್ಕೆ, ಅದೇ ಹಾವೇರಿಗೆ ಬರುವಾಗ ರಾತ್ರಿ ಎಂಟು ಗಂಟೆ ಹದಿಮೂರು ನಿಮಿಷಕ್ಕೆ, ಹುಬ್ಬಳ್ಳಿಗೆ ಬರುವಾಗ ರಾತ್ರಿ ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ, ಧಾರವಾಡಕ್ಕೆ ಹತ್ತು ಗಂಟೆ ನಲವತ್ತೆಂಟು ನಿಮಿಷಕ್ಕೆ, ಅಲ್ನಾವರಕ್ಕೆ ಬರುವಾಗ ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ. ಹೀಗೆ ಮುಂದೆ ಇದು ಮಡ್ಗಾವ್ನ ಹೋಗಿ ತಲುಪುವಾಗ ಬೆಳಿಗ್ಗೆ ಮೂರು ಗಂಟೆ ಇಪ್ಪತ್ತೈದು ನಿಮಿಷ ಆಗ್ತದೆ. ವಾಸ್ಕೋಡಗಾಮನ ಹೋಗಿ ತಲುಪುವಾಗ ಸಂಜೆ ಬೆಳಿಗ್ಗೆ ಐದು ಗಂಟೆ ಆಗ್ತದೆ. ಬೆಂಗಳೂರಿಂದ ಆದರೆ ಇದರ ಟಿಕೆಟ್ ಪ್ರೈಸ್ ನೋಡಬಹುದಾಗಿದೆ, ಮುನ್ನೂರ ಎಂಬತ್ತು ರೂಪಾಯಿ ಆಗ್ತದೆ ಸ್ಲೀಪರ್ ಕೋಚು. ಅದೇ ಥರ್ಡ್ ಎ ಸಿ ಆದರೆ ಒಂದ್ ಸಾವಿರದ ಮೂವತ್ತು ರೂಪಾಯಿ ಆಗ್ತದೆ. ಅದೇ ಸೆಕೆಂಡ್ ಎ ಸಿಲಿ ಹೋಗ್ತಾರೆ ಅಂದ್ರೆ ಒಂದ್ ಸಾವಿರದ ನಾನೂರ ಎಪ್ಪತ್ತು ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಇದರ ಟಿಕೆಟ್ ಪ್ರೈಸ್ ಇದೆ. ಈ ರೈಲು ಪ್ರತಿದಿನ ಇರ್ತದೆ. ನೀವು ಗೋವಾಗೆ ಹೋಗೋದಾದ್ರೆ ಇದೇ ರೈಲಿನ ಮೂಲಕ ಬೇಕಾದ್ರೆ ಹೋಗ್ಬೋದಾಗಿದೆ. ವಾಸ್ಕೋಡಗಾಮ ರೈಲ್ವೆ ಸ್ಟೇಷನ್ಗೆ ಈ ಟ್ರೈನ್ ಹೋಗ್ತದೆ. ಇದಲ್ಲದೆ ಕೂಡ ಇನ್ನೊಂದು ರೈಲ್ ಇದೆ, ಅದ್ರ ಬಗ್ಗೆ ನಾವು ಮುಂದಿನ ಯಾವುದೋ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ.